ಹಲೋ ನಮಸ್ಕಾರ. ಇವತ್ತು ಒಂದು ವಿಡಿಯೋ ಜೊತೆ ಇನ್ನು ಇವತ್ತೊಂದು ಅಗ್ರಿಕಲ್ಚರ್ ಲ್ಯಾಂಡ್ ಜೊತೆ ನಿಮ್ಮೆಲ್ಲರ ಮುಂದೆ ಬಂದಿದ್ದೀನಿ. ಇದು 17 ಗುಂಟೆ ಜಾಗ. ಚಿಂತಾಮಣಿಗೆ 12 ಕಿಲೋಮೀಟ್ರಿನ ಮುಂದಕ್ಕೆ ಹೋಗ್ಬಿಟ್ರೆ ಚಿಂತಾಮಣಿ ಸಿಕ್ಬಿಡುತ್ತೆ. ಇದ್ರ ಹೆಸರು ಜಂಪಾಪುರ ಅಂತ, ಜಂಬಾಪುರನೋ ಜಂಪಾಪುರನೋ ಅಂತ ಬರುತ್ತೆ. ಲೊಕೇಶನ್ ಎಲ್ಲ ಹಾಕ್ಕೊಂಡಿದ್ದೀನಿ. ಇದು ಬಂದು ಇವರು ಯಾರು ತೋರ್ಸೋಕ್ಕೆ ಬಂದಿದ್ರು ಈ ಡೀಲರ್ ಸಹ ಫಸ್ಟ್ ಟೈಮ್ ಬಂದಿರೋದಂತೆ ಈ ಪ್ಲೇಸ್ಗೆ. ಅದಕ್ಕೋಸ್ಕರ ಹೆಚ್ಚಿಗೆ ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ಇನ್ನು ಇವಾಗ ಹೊಸ್ದಾಗಿ ಬಂದಿರೋದಂತೆ ಇದು, ಸೇಲಿಗೆ ಬಂದಿರೋದಂತೆ. 17 ಗುಂಟೆ ಇದೆ, 19 ಲಕ್ಷ ಹೇಳ್ತಾ ಇದ್ದಾರೆ. ಜನರಲ್ ಪ್ರಾಪರ್ಟಿ ಅಂತೆ. ಹೆಚ್ಚಿನ ವಿವರಗಳು ಸ್ವಲ್ಪ ಇನ್ಫಾರ್ಮೇಷನ್ ತೊಗೊಂಡು ಹೇಳ್ತೀನಿ ಅಂತ ಹೇಳಿದ್ರು. ಇಷ್ಟು ಜಾಗ ರೋಡ್ ಸೈಡೇ ಖಾಲಿ ಇದೆ. ರೋಡ್ ಸೈಡೇ ಅಂದರೆ ಹತ್ರಕ್ಕಿಲ್ಲ ಇದು, ನಮ್ಮ KR ಪುರಂಗೆ ಒಂದು 80 ಕಿಲೋಮೀಟ್ರ್ ದೂರದಲ್ಲಿದೆ ಇದು. ಇಷ್ಟು ದೂರದಲ್ಲಿ ಯಾಕೆ ನೋಡ್ತಾ ಇದ್ದೀರಾ, ಹತ್ತತ್ರ ನೋಡಬೋದಲ್ಲ ಅಂದರೆ ಬೆಂಗಳೂರಲ್ಲಿ ಯಾರೂ ಮುಟ್ಟಕ್ಕಾಗ್ದಿರೋಷ್ಟು ರೇಟ್ಗಳಾಗೋಗಿದೆ. ಇನ್ವೆಸ್ಟ್ಮೆಂಟ್ ಪರ್ಪಸ್ ಏನೋ ಮನೆ ಕಟ್ಕೊಂಡಿರ್ಬೋದಷ್ಟೇ, ಇನ್ವೆಸ್ಟ್ಮೆಂಟ್ ಹಾಕಿಬಿಟ್ಟು ಇರೋಷ್ಟು ರೇಟ್ಗಳು ಇಲ್ದಿರೋದ್ರಿಂದ ಈ ಕಡೆ ನಾನು ಇನ್ವೆಸ್ಟ್ಮೆಂಟ್ ಪರ್ಪಸ್ ನೋಡ್ತಾ ಇದ್ದೀನಿ. ಹೋಗಿರೋ ದಾರಿಲಿ ಇರೋದನ್ನೆಲ್ಲ ನಿಮ್ಮೆಲ್ಲರ ಮುಂದೆನೂ ಶೇರ್ ಮಾಡ್ಕೊತಾ ಇದ್ದೀನಿ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಇನ್ವೆಸ್ಟ್ಮೆಂಟ್ ಪರ್ಪಸ್ ನೋಡೋದಕ್ಕೆ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿ ಹೋಗ್ಬೋದು ಅನ್ನೋ ಉದ್ದೇಶದಿಂದ. ಧನ್ಯವಾದಗಳು ವಿಡಿಯೋ ನೋಡೋದಕ್ಕಾಗಿ.